ಕವಿತೆ ನಮಗೆ ಬರೀ ಒಂದು ಸಾಹಿತ್ಯದ ಒಂದು ಸರಕಲ್ಲ, ಕವಿತೆ ಒಂದು ಟೂಲ್. ಅಧ್ಯಕ್ಷೀಯ ನುಡಿಗಳೆಲ್ಲ ಇಷ್ಟು ಚೆನ್ನಾಗಿ ಇಷ್ಟೊಂದು ಜನ ಮಾತಾಡಿದ್ಮೇಲೆ ಸುಮ್ಮನೆ ಹಂಗೆ ತುಂಬ ಖುಷಿಯಾಗಿದೆ. ಕಾವ್ಯ ಸಂಜೆಯ ಪರವಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಇವತ್ತಿಂದು ನನಗೆ ಬೆಳಗ್ಗಿನಿಂದ ಎಷ್ಟು ಖುಷಿಯಾಗಿದೆ ಅಂತ ಹೇಳಿದ್ರೆ, ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗೋಣ ಇವತ್ತು ಅಂತ ಡಿಸೈಡ್ ಮಾಡಿಬಿಟ್ಟು ಮೇಲ್ಗಡೆ ಶರ್ಟು ಮನೇಲಿ ಹಾಕೊಳ್ತಿದ್ದಿದ್ದು ಟೀ ಶರ್ಟ್ ಹಾಕ್ಕೊಂಡು, ಕೆಳಗಡೆ ಚೆನ್ನಾಗಿರೋ ಲಂಗ ಹಾಕ್ಕೊಂಡು ಹಾಗೆ ಬಂದ್ಬಿಟ್ಟಿದ್ದೆ ನಾನು. ಇವಳು ಆರ್ತಿ ನನಗೆ ಮನೆಗೆ ಹಾಕೊಂಡು ಹೋಗಿ ಅವಳದ್ದು ಅಂಗಿ ಕೊಟ್ಟು ಬದಲಾಯಿಸ್ಕೊಂಡಿದ್ದಾಳೆ. ಸ್ವಲ್ಪ ಒಂಚೂರು ಬೇರೆ ಥರ ಆಗಿದೆ, it's okay. ಇದು ಕೂಡ ಅನುಪಮನ ಪುಸ್ತಕದಿಂದನೇ ಆಗಿದ್ದು. ಸೊ ಈಗ ಒಂಚೂರು ಸೀರಿಯಸ್ ಆಗಿ ಹೇಳಬೇಕು ಅನ್ನೋದಾದರೆ, ನಿಜವಾಗ್ಲೂ ಅನುಪಮ ಕಾವ್ಯ ಸಂಜೆಗೆ ಈ ಅವಕಾಶ ಕೊಡೋದಕ್ಕೆ ಧನ್ಯವಾದಗಳು. ತುಂಬ ಒಳ್ಳೆಯ, ಇತ್ತೀಚೆಗೆ ಅಂದರೆ ಈಗ ಸದ್ಯಕ್ಕೆ ಕನ್ನಡದಲ್ಲಿ ಬರೀತಿರುವಂಥ ಕವಿಗಳಲ್ಲಿ ನನಗೆ ಬಹಳ ಇಷ್ಟ ಆಗುವಂಥ ಒಬ್ಬ ಕವಿ ಅನುಪಮ. ಯಾತಕ್ಕೆ ಕವಿತೆ ಬರೆಯೋದು ಸುಲಭ ಅಲ್ಲ, ಎಲ್ಲರೂ ಅನ್ಸುತ್ತೆ ಕವಿತೆ ಎಲ್ಲರೂ ಬರ್ದ್ಬಿಡ್ಬೋದು ಅಂತ. ಅದು ಕವಿತೆ ಕವಿತೆ ಆಗೋ ಥರ ಬರೆಯೋದಿದೆಯಲ್ಲ, ಅದು ಬಹಳ ಕಷ್ಟ. ಅದಕ್ಕೆ ಎಲ್ಲ ದಿಕ್ಕಿನಿಂದ ಎಲ್ಲ ರೀತಿಯ ಸಾಧ್ಯತೆಗಳನ್ನು ಒಳಪಡಿಸಿ ಕವಿತೆ ಆಗಿಸ್ಬೇಕಾಗುತ್ತೆ. ಸೊ ಆದ್ದರಿಂದ ಆ ಥರದ ಒಂದು ಸಾಧ್ಯತೆಯನ್ನು ಮೈಗೂಡಿಸಿಕೊಂಡು ಸಾರ್ಥಕ ಮಾಡುವಂಥ ಕವಿ ಅನುಪಮ. ಆಮೇಲೆ ಇವತ್ತು ಒಬ್ಬೊಬ್ಬರೂ ನಾವು ಯಾರ್ಯಾರನ್ನ ಕರೆದಿದ್ವೋ ಎಲ್ಲರೂ ಬಂದಿದ್ದಾರೆ. ಒಂದು ಪುಸ್ತಕಗಳ ಬಗ್ಗೆ ಮಾತನಾಡಲಿಕ್ಕೆ ಲಕ್ಷ್ಮೀ ಪುಸ್ತಕವನ್ನು ಲಾಂಚ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಆರ್ತಿ ಪುಸ್ತಕದ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ, ದಾದು ಪುಸ್ತಕದ ಬಗ್ಗೆ ಮಾತಾಡಿದ್ದಾನೆ, ಆಮೇಲೆ ಬಸು ಬಂದಿದ್ದಾರೆ ಅಲ್ಲಿಂದ ದೂರದಿಂದ. ಜೊತೆಗೆ ನಾವು ಅನುಪಮಾಳ ಕವಿತೆಯನ್ನು ಓದಲಿಕ್ಕೆ ಯಾರ್ಯಾರನ್ನ ಕರೆದಿದ್ವೋ ಎಲ್ಲರೂ ಪ್ರೀತಿಯಿಂದ ಬಂದು ತುಂಬ ಚೆನ್ನಾಗಿ ಕವಿತೆಯನ್ನು ಓದಿದ್ದಾರೆ. ಕಾವ್ಯ ಸಂಜೆಯ ಸಾರ್ಥಕತೆ ಆಗೋದು ಎಲ್ಲಿ ಅಂತ ಹೇಳಿದಾಗ, ಕವಿತೆಗಳನ್ನು ನಾವು ಯಾವ ಜಾಗದಲ್ಲಿ, ಸೈಟಲ್ಲಿ, ಯಾವ ಸ್ಥಳದಲ್ಲಿ, ಯಾತಕ್ಕಾಗಿ, ಯಾರಿಗಾಗಿ ಕೊಡ್ತೀವಿ ಅನ್ನೋದು ಅದು ಸರಿಯಾಗಿ ತಲುಪಿದಾಗ, ಉಪ್ಪಿಟ್ಟು ಕೇಸರಿ ಭಾತನ್ನು ಹೊಟ್ಟೆ ತುಂಬ ತಿಂದಾಗ ಕವಿತೆ ಸಾರ್ಥಕ ಆಗುತ್ತೆ. ಕವಿತೆಯ ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನು. ಸೊ ಅದು ಇವತ್ತಾಗಿದೆ ಬಹಳ ಚೆನ್ನಾಗಿ. ಮತ್ತು ಲಕ್ಷ್ಮಿ ನನಗೆ 200% ಗೊತ್ತಿತ್ತು, ಲಕ್ಷ್ಮೀನೇ ಕರೆಕ್ಟು ಈ ಕಾರ್ಯಕ್ರಮಕ್ಕೆ ಅಂತ. ಯಾಕಂದರೆ ನಾವೇನು ಮಾಡ್ಬಿಡ್ತೀವಿ ಅಂದರೆ ಭಾಳ ಆಟೋಮ್ಯಾಟಿಕಲಾಗಿ ಭಾಳ ಹಿಂದೆ ಮಹಿಳೆಯರು ಬರೆದ್ರೆ ಅವರು ಮಹಿಳಾ ಕವಿಗಳು ಅಂತ ಪಕ್ಕದಲ್ಲಿ ಇಟ್ಬಿಟ್ಟು ಕ್ಯಾಟಗರೈಸ್ ಮಾಡಿ ಅವ್ರನ್ನ ಅಲ್ಲೇ ಇಟ್ಟು ಅವ್ರು ಏನು ಬರಿಬೇಕು ಅಂತ ನಾವು ಇಮ್ಯಾಜಿನ್ ಮಾಡಿಕೊಂಡು ಅಡುಗೆ ಮನೆ ಬಗ್ಗೆ ಬರೀರಿ, ಸೀರೆ ಬಗ್ಗೆ ಬರೀರಿ, ಮುಟ್ಟಿನ ಬಗ್ಗೆ ಬರೀರಿ ಅಂತ ಅಂದ್ಕೊಂಡಂಗೆ ಯಾರಾದರೂ ಏನಾದ್ರು ಕೆಲಸ ಮಾಡ್ತಿದ್ರೆ ಅವರನ್ನ ಅದೇ ಸ್ಲಾಟ್ ಒಳಗಡೆ ತಳ್ಳಿಬಿಡ್ತೀವಿ. ಅದೇ ಲಕ್ಷ್ಮಿ ರಾತ್ರಿ ಹೇಳ್ದಾಗೆ ಅವರು ಟೀಚರ್, ಅವರು ನಿರಂತರವಾಗಿ ಇರುವಂಥ ಸಾಹಿತ್ಯದ ಸ್ಟೂಡೆಂಟ್ ಮತ್ತು ಕಲಾವಿದರು, ಪರ್ಫಾರ್ಮರ್. ಅವರು ಪರ್ಫಾರ್ಮರ್ಸ್ಗೆ ಯಾವಾಗಲೂ ಪೋಯಿಟ್ರಿ ಅನ್ನುವಂಥದ್ದು ಭಾಳ ಒಳ್ಳೆಯ tool. They would love and enjoy performing it, ಅದು ನಂಗೆ ಗೊತ್ತು. ಆಮೇಲೆ ಲಕ್ಷ್ಮಿಗೆ ಅದನ್ನು ಓದಿ ಭಾಳ ಎಕ್ಸೈಟ್ ಆಗಿತ್ತು, ನನಗೆ ಗೊತ್ತಿತ್ತು. ಈಗ ನಾನು ಕೂಡ ಅನುಪಮನಿಗೆ ಫೋನ್ ಮಾಡಿ ಮಧ್ಯೆ ಹೇಳಿದೆ, ಏನು ಹೇಳ್ಬೇಕು ಅಂದರೆ ಎಷ್ಟು ಚೆನ್ನಾಗಿ ಬರ್ದಿದ್ದೀಯಲ್ಲೇ ಅಷ್ಟೇ ಹೇಳಿ. ಅಲ್ಲಿಂದ ಮುಂದೆ ಕಷ್ಟ ಹೇಳೋದು. ಆಮೇಲೆ ಬಹಳ ಕವಿತೆಗಳ ಬಗ್ಗೆ ಮಾತನಾಡಲಿಕ್ಕೆ ಅಥವಾ ಕವಿತೆಗಳ ಜೊತೆಗೆ ಎಂಗೇಜ್ ಆಗಲಿಕ್ಕೆ ತುಂಬ ತಾಸು ಬೇಕು, ತುಂಬ ಹೊತ್ತು ಬೇಕು. ಆಮೇಲೆ ಧ್ಯಾನ ಮಾಡುವಂಥ ಒಂದು ಸ್ಥಿತಿ ಬೇಕು. ಧ್ಯಾನ ಅಂತ ಕೂಡಲೇ ನಾನು ಫಿಲಸಾಫಿಕಲಿ ಧ್ಯಾನ ಅಂತ ಹೇಳ್ತಿಲ್ಲ, ಧ್ಯಾನದ ಅರ್ಥಗಳು ಬೇರೆ ಬೇಕಾದಷ್ಟಿವೆ. ಆನಂತರ ಆರ್ತಿ, ಕವಿತೆಯ ನಾನು ಆರ್ತಿ ಒಟ್ಟೊಟ್ಟಿಗೆ ಕವಿತೆ ಬರೆಯೋಕ್ಕೆ ಶುರು ಮಾಡಿದ್ದು, ಒಟ್ಟೊಟ್ಟಿಗೆ ಪುಂಡಾಟ ಶುರು ಮಾಡಿದ್ದು, ಒಟ್ಟೊಟ್ಟಿಗೆ ಏನೆಲ್ಲ ಶುರು ಮಾಡಿದ್ದು. ಆದ್ದರಿಂದ ಇಬ್ಬರಿಗೂ ಇಬ್ಬರ ಕವಿತೆಯು ಬಹಳ ಹತ್ತಿರದಿಂದ ಗೊತ್ತಿರೋದ್ರಿಂದ, ಇಬ್ಬರು ಒಬ್ಬರನ್ನೊಬ್ಬರು ತುಂಬ ಹತ್ತಿರದಿಂದ ತಿಳ್ಕೊಂಡಿರೋದ್ರಿಂದ, ನಾನು ಮಾತಾಡದಿದ್ರೆ ಅವಳು ಮಾತಾಡಬೇಕು ಅನ್ನೋದು. ಸೊ ಆದ್ದರಿಂದ ಆರ್ತಿ ಅದ್ಭುತವಾಗಿ ಅನುಪಮ ಪುಸ್ತಕದ ಬಗ್ಗೆ, ಎರಡಳಿದ ಬಗ್ಗೆ, ಈಗ ನಾವು ಮಾತಾಡ್ಬೇಕಾದ್ರೆ ಇದು ನಾನು ಮಾತಾಡ್ತಿದ್ದೀನಿ ನೀವು ಕೇಳಿಸ್ಕೊಳ್ಳಿ ಅನ್ನೋದಕ್ಕಿಂತ ಅಲ್ವಾ ಇದು ಅಂತ ಪ್ರಶ್ನೆ ಕೇಳೋದಕ್ಕೆ ಅಂತ ಹಲವಾರು ಪ್ರಶ್ನೆಗಳನ್ನು ಆರ್ತಿ ನಮ್ಮ ಮುಂದೆ ಇಟ್ಟು ತನ್ನ ಪ್ರಶ್ನೆ, ನಮ್ಮ ಪ್ರಶ್ನೆ, ಕವಿತೆಯ ಪ್ರಶ್ನೆ ಎಲ್ಲವನ್ನೂ ಒಡಗೂಡಿಸಿ ತಂದು ಕೊಟ್ಟಿರೋದ್ರಿಂದ ಧನ್ಯವಾದಗಳು ಆರ್ತಿ, ತುಂಬ ಚೆನ್ನಾಗಿತ್ತು. ಆಮೇಲೆ ಧನ್ಯವಾದಗಳು ಲಕ್ಷ್ಮಿ, ನಾನು thanks ಹೇಳಿಲ್ಲ ನಿಮಗೆ, ಬಟ್ ನೀವು ಇವತ್ತು ಸಂಜೆ ನಮ್ಮ ಜೊತೆಗಿರೋದು we are really honoured. Thank you for that. And Dadu, ಈ ದಾದು ಏನು ಕೆಲಸ ಹೇಳಿದ್ರು ಮೊದಲೇ ಹೇಳೋದು ಇಲ್ಲ ಅಂತ, ಅಥವಾ ಎಸ್ ಅಂದ್ಬಿಟ್ಟು ಆಮೇಲೆಲ್ಲ ತಪ್ಪಿಸ್ಕೊಂಡ್ಬಿಡ್ತಾನೆ. ಸೊ ಅದರ ಇದನ್ನು ಭಾಳ ಪ್ರಾಂಪ್ಟಾಗಿ ಹೋಮ್ವರ್ಕ್ ಮಾಡಿ ತುಂಬ ಚೆನ್ನಾಗಿ ಮಾತಾಡಿದ್ದಾನೆ. ನಿಮ್ಗೆ ಗೊತ್ತಿಲ್ಲ, ದಾದು ಭಾಳ ಒಳ್ಳೆ ಕವಿತೆಗಳನ್ನು ಒಂದು ಕವಿತೆ ಒಂದು ಮಕ್ಕಳಿಗೆ ಬರೆದಿದ್ದ ಕವಿತೆ, ನಮ್ಮದು ಯಾವುದೋ ಪ್ರಾಜೆಕ್ಟ್ನಲ್ಲಿ ಅದ್ಭುತವಾದ ಕವಿತೆ. ಅದರ ಕಾಲಲ್ಲಿ ಒಂದು ಮುಳ್ಳನ್ನು ಚುಚ್ಚಿ ಆ ಮುಳ್ಳನ್ನು ಎಳೆದು ಹೆಕ್ಕಿ ಕೆದಕಿ ಚಿಂದಿ ಚಿತ್ರಾನ್ನ ಮಾಡಿ ಎಲ್ಲನೂ ಆಯಿತು.
ಆದರೂ ಆ ಕವಿತೆ ಅದ್ಭುತವಾದ ಕವಿತೆ. ಸೊ ಕಾವ್ಯ ಸಂಜೆಯ ಟೀಮ್ ಹೆಂಗಿದೆ ಅಂತ ಹೇಳಿದ್ರೆ, ನಾವು ಅಯ್ಯೋ ಆಕಾಶ ಬಿದ್ದೋಯ್ತು ಅಂತ ಕೂತ್ಕೊಳ್ಳೋರಲ್ಲ, ಆ ಥರ ಕವಿತೆ ಬರೆಯೋರಲ್ಲ. ಖುಷಿಯಾಗಿ ತಮಾಷೆ ಮಾಡ್ಕೊಂಡು ನಕ್ಕೊಂಡು ಒಬ್ರಿಗೊಬ್ರ ಜೊತೆ ನಿಂತ್ಕೊಂಡು ಅಷ್ಟೇ ಸೀರಿಯಸ್ ಆಗಿ ದುಃಖ ಪಟ್ಕೊಂಡು ಹತ್ಕೊಂಡು ಕವಿತೆಗಳನ್ನ ಬರೆಯೋರು ನಾವು. ಕವಿತೆ ನಮಗೆ ಬರೀ ಒಂದು ಸಾಹಿತ್ಯದ ಒಂದು ಸರಕಲ್ಲ, ಕವಿತೆ ಒಂದು ಟೂಲ್. ಸಾಮಾಜಿಕ, ರಾಜಕೀಯ, ಸಮಕಾಲೀನ ಬದುಕಿನ ನುವಾನ್ಸಸ್ಗಳನ್ನು, ಸೂಕ್ಷ್ಮಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋ ಟೂಲ್. ನಾವು ಯಾರಿಗೂ ಬುದ್ಧಿ ಹೇಳೋಕ್ಕೆ ಅಥವಾ ಇನ್ಯಾರಿಗೋ ಏನೋ ಹೇಳೋಕ್ಕೋಸ್ಕರ ಕವಿತೆ ಬರೆಯುವಂಥ ಟೀಮ್ ಅಲ್ಲ ನಾವು. ಕವಿತೆ ಬರೆದು ಖುಷಿ ಪಡೋರು, ಕವಿತೆ ಬರವಣಿಗೆಯನ್ನೇ ಒಂದು ಅದರ ಪ್ರಾಸೆಸ್ಸನ್ನು ಎಂಜಾಯ್ ಮಾಡುವಂಥ ಒಂದು ಟೀಮ್ ನಾವು. ದಾದು ಇವತ್ತು ಪುಟ್ಟನ ಕವಿತೆಗಳ ಬಗ್ಗೆ, ಅಮ್ಮಮ್ಮನ ಕವಿತೆಗಳ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡ್ತಾರೆ. ಯಾಕಂದ್ರೆ ಒಂದು ಚಿಕ್ಕ ಕವಿತೆ ಯಾವತ್ತು ಏನಂದ್ರೆ ಯಾರು ಬರೀತಾರಲ್ಲ ಅವ್ರು ಬರೆದು ಪೆನ್ ಕೆಳಗೆ ಇಟ್ಕೂಡ್ಲೆ ಅವ್ರದ್ದಲ್ಲ ಕವಿತೆ, ಅಲ್ಲಿಂದ ಮುಂದಕ್ಕೆ ಹೋಗ್ಬೇಕು. ಯಾಕಂದ್ರೆ ಓದ್ತಾರೆ ಜನ, ಓದೋರು ಅವ್ರು ಏನು ಹೇಳಿದ್ರು ಅದೊಂದು ಬಹಳ ದೊಡ್ಡ ತಪ್ಪು ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ, ಸ್ಕೂಲಲ್ಲಿ, ಶಾಲೆಯಲ್ಲಿ, ಯೂನಿವರ್ಸಿಟಿನಲ್ಲಿ ಸಿಲೆಬಸ್ಸಲ್ಲಿ ನೀವು ಪಾಠ ಮಾಡಬೇಕಾದ್ರೆ ಕುವೆಂಪು ಹೇಳಿದರು. ಕುವೆಂಪು ನಮ್ಗೆ ಹೇಳಲಿಲ್ಲ, ನಮ್ಮನೆ ಪಕ್ಕದ ಮನೆಯಲ್ಲಿ ಇರಲಿಲ್ಲ ಕುವೆಂಪು. ಕುವೆಂಪುನ ನಾವು ಓದಿದ್ವಿ. ಯಾವ ಕಾಲದಲ್ಲಿ ಓದ್ತಾ ಇದ್ದೀವಿ? ಕುವೆಂಪು ಬರ್ದಿದ್ದು ಯಾವುದೋ ಕಾಲದಲ್ಲಿ, ಇವತ್ತಿನ ಕಾಲದಲ್ಲಿ ನಾವು ಓದ್ತಾ ಇದ್ದೀವಿ. ಅಂದ್ರೆ ನಮ್ಮ ಓದು ಏನು ಅನ್ನೋದು. ಸೊ ನಮ್ಮ ಓದಿಗೆ ನಿಲುಕುವಂಥದ್ದು ನಮ್ಮ ಕೈ ಅಗಲ, ಮನಸ್ಸಗಲ, ಹೃದಯದ ಅಗಲದವರೆಗೂ ನಮ್ಮ ಹೃದಯ ಎಷ್ಟು ದೊಡ್ಡದೋ, ನಮ್ಮ ಮನಸ್ಸು ಎಷ್ಟು ದೊಡ್ಡದೋ, ನಮ್ಮ ಎಂಬ್ರೇಸ್ ಎಷ್ಟು ದೊಡ್ಡದೋ ಅಷ್ಟು ನಮಗೆ ದಕ್ಕತ್ತೆ. ಆ ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ದಾದು ಅಮ್ಮಮ್ಮನ ಕವಿತೆಗಳನ್ನು ಸೂರ್ಯನಿಂದ ಆಚೆಗೆ ತಂದು, ಅನುಪಮನಿಂದ ಕೈಯಿಂದ ಹೊರಗೆ ತಗೊಂಡು ಪ್ರಪಂಚದ ಉದ್ದಗಲಕ್ಕೂ ಹರಡಿ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಧನ್ಯವಾದಗಳು ದಾದು. ಹಾಜಿರಾ ಭಾಳ ತುಂಬ ಚೆನ್ನಾಗಿ ಎಲ್ಲವನ್ನೂ ನಡೆಸ್ಕೊಟ್ಟಿದ್ದಾಳೆ. ಕಾವ್ಯ ಸಂಜೆಯಲ್ಲಿ ಏನಂತ ಹೇಳಿದ್ರೆ, ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಪ್ರತಿ ಕಾರ್ಯಕ್ರಮಕ್ಕೂ ಒಬ್ಬರು ಲೀಡರ್ ಅಲ್ಲ, ಒಬ್ಬರು ಜವಾಬ್ದಾರಿ. ಅವರು ಏನು ಹೇಳ್ತಾರಲ್ಲ, ಅವ್ರು ಹೇಳಿದಕ್ಕೆಲ್ಲನೂ ಬೇರೆಯವರೆಲ್ಲರೂ ಅಲ್ಲ ಅಂತೀವಿ. ಆದರೆ ಕಡೆಯಲ್ಲಿ ಏನಂದ್ರೆ ಅವ್ರೇನು ಹೇಳ್ತಾರೆ ಅದನ್ನು ಕೇಳಬೇಕು, ಅದು ರೂಲ್. ಅವರೇ ಡಿಸೈಡ್ ಮಾಡೋದು. ಆದರೆ ಅವ್ರಿಗೆ ಡಿಸೈಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀವಿ ನಾವು, ಮಧ್ಯೆ ಮಧ್ಯೆ ಕಾಲು ಎಳೆದು ಇದು ಮಾಡಿ ಇದು ಮಾಡಿ. ಇವತ್ತಿನ ಕಾರ್ಯಕ್ರಮವನ್ನು ನಿಭಾಯಿಸಿದವರು ಚಾಂದ್ ಪಾಷ, ಸಿದ್ಧಾರ್ಥ ಇವತ್ತಿನ ಎಲ್ಲ ಮುಖ್ಯವಾದ ಇಂಟ್ರಡಕ್ಷನ್ನಲ್ಲೆಲ್ಲ ಮಾಡಿ ಸ್ವಾಗತ ಜಾಸ್ತಿ. 2-3 ಸಿದ್ಧಾರ್ಥನಿಗೆ ಬಿಟ್ಟರೆ 3 ಕಿಲೋಮೀಟರ್ ಮಾತಾಡ್ತಾನೆ, ಇವತ್ತು 2.5 ಕಿಲೋಮೀಟರ್ ಮಾತಾಡಿದ್ದಾನೆ. ಅದು ತಡ ಮಾಡ್ತಾ ಇದ್ದೀವಿ. ಇನ್ನೇನು ಕಾರ್ಯಕ್ರಮವನ್ನು ಮುಗಿಸೋಣ. ಕಾವ್ಯ ಸಂಜೆಯ ಪರವಾಗಿ ಮತ್ತು Ladai Prakashana ದ ಪರವಾಗಿ ಮತ್ತು ನಿಮ್ಮೆಲ್ಲರಿಗೂ ಮತ್ತು ವೇದಿಕೆಯ ಮೇಲಿರುವ ಎಲ್ಲರಿಗೂ ಮತ್ತು ಕಾವ್ಯ ಸಂಜೆ ತಂಡಕ್ಕೂ ಅತ್ಯಂತ ಪ್ರೀತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮೊದಲೇ ಹೇಳಿದೆ, ಇದು ಅಧ್ಯಕ್ಷೀಯ ಭಾಷಣ ಅಲ್ಲ.